ಇವತ್ತಿನ ಕಂಟೆಂಟ್ ZEBRA ಟ್ರೇಲರ್ review. ಇದರಲ್ಲಿ ಸತ್ಯದೇವ್, ಪ್ರಿಯಾ, daali dhananjay, ಅಮೃತ ಅಯ್ಯಂಗಾರ್ ಅವರು ಕಾಣಿಸ್ಕೊತಿದ್ದಾರೆ. ಕಾಮಿಡಿಯನ್ ಸುನೀಲ್ ಅವರು ಕೂಡ ಕಾಮಿಡಿ ಪಾತ್ರ ಬಿಟ್ಟು ಈಗ ಹಲವು ಸಿನಿಮಾಗಳಲ್ಲಿ ಕಾಣಿಸ್ಕೊತಿದ್ದಾರೆ. ಇದರಲ್ಲೂ ಕೂಡ ಒಂದು ಮಾತಲ್ಲಿ ಹೇಳಬೇಕಂದ್ರೆ ಟ್ರೇಲರ್ ಲುಕ್ಸ್ ಇಂಟ್ರೆಸ್ಟಿಂಗ್. ಹತ್ತತ್ರ ಎರಡು ಮುಕ್ಕಾಲು ನಿಮಿಷ ಇರೋ ಈ ಟ್ರೇಲರ್ನಲ್ಲಿ ಹಲವಾರು ವಿಷಯಗಳನ್ನ ಇಟ್ಟಿದ್ದಾರೆ. ಜೊತೆಗೆ ಸ್ಲೋಮೋ ಶಾರ್ಟ್ಸ್ ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನ ಈಶ್ವರ್ ಕಾರ್ತಿಕ್ ಅವರು ರಿಟರ್ನ್ ಅಂಡ್ ಡೈರೆಕ್ಟ್ ಮಾಡಿರೋದು. ಇವರು ಹೇಳೋ ಪ್ರಕಾರ ಇದು ಇನ್ಸ್ಪೈರ್ ಆಗಿರೋದು ಟ್ರೂ ಈವೆಂಟ್ಸ್ ಇಂದ. ಅಂದ್ರೆ ನಡೆದಿರೋ ಘಟನೆ ತಗೊಂಡು ಅದಕ್ಕೆ ಮಸಾಲ ಹಾಕಿ ಒಂದು ಮೂವಿನ ರೆಡಿ ಮಾಡಿದ್ದಾರೆ. ಇದು ಆಕ್ಚುಲಿ ಹೋದ ತಿಂಗಳೇ ಬರಬೇಕಿತ್ತು, ಆದರೆ ಪೋಸ್ಟ್ಪೋನ್ ಆಗಿ November ಇಪ್ಪತ್ತೆರಡಕ್ಕೆ ರಿಲೀಸ್ ಆಗ್ತಾ ಇದೆ. ಇಲ್ಲಿ ಸತ್ಯದೇವ್ ಹಾಗೆ daali dhananjay ಅವರ ಪಾತ್ರ ಕಾಂಟ್ರಾಸ್ಟ್ ಇದೆ, ಅಂದ್ರೆ ಆಪೋಸಿಟ್ ಇದೆ. daali ಒಬ್ಬ ಗ್ಯಾಂಗ್ಸ್ಟರ್, ಇವನು ರೆಸ್ಪೆಕ್ಟ್, ಮರ್ಯಾದೆಗೆ ಬೆಲೆ ಕೊಡುವಂಥ ವ್ಯಕ್ತಿ. ಇನ್ನೊಂದು ಕಡೆ ಬ್ಯಾಂಕಲ್ಲಿ ಕೆಲಸ ಮಾಡೋದು, ಹಾಗೆ ಬ್ಯಾಂಕ್ ಕೆಲಸ ಮಾಡೋ ಜೊತೆ ಲಿಂಕ್ ಇರುವಂಥ ವ್ಯಕ್ತಿ. ಇಲ್ಲಿ ಒಂದು ತಪ್ಪು ನಡೆಯುತ್ತೆ, ಇಲ್ಲಿ ಒಂದು ದೊಡ್ಡ ತಪ್ಪು ನಡೆಯುತ್ತೆ. ಅಕೌಂಟ್ ನಂಬರ್ ಮಿಸ್ ಆಗಿ ತಪ್ಪಾಗಿ ಹಾಕಬೇಕಾಗಿರುವಂಥ ದುಡ್ಡನ್ನ ಬೇರೆ ಅಕೌಂಟ್ಗೆ ಹಾಕ್ತಾರೆ. ಇದರಲ್ಲಿ ಬರುವಂಥ ಕಾನ್ಫ್ಲಿಕ್ಟ್ಸ್ಗಳೇನು, ಲೀಗಲ್ ಆ್ಯಕ್ಷನ್ಸ್ಗಳೇನು, ಜೊತೆಗೆ ಈ ತಪ್ಪಿಂದ ಆಚೆ ಬರೋದಕ್ಕೆ ಮನಿ ಹೈಸ್ಟ್ ನಡೆಯುತ್ತಾ, ತಪ್ಪುಗಳು ನಡೆಯುತ್ತಾ, ತಪ್ಪು ನಡೆದ್ರು ಯಾವ್ಯಾವ ರೀತಿ ತಪ್ಪುಗಳು ನಡೆಯುತ್ತೆ, ಮನಿಯಲ್ಲಿ ರೊಟೇಟ್ ಆಗ್ತಾ ಇರುತ್ತೋ ಅಲ್ಲಿ ತಪ್ಪು ನಡೆದೇ ನಡೆಯುತ್ತಂತೆ ಇಲ್ಲಿ ಬರೋ ಡೈಲಾಗ್ ಪ್ರಕಾರ. ಹಾಗೆ ಒಂದು ಮೂವಿ ಅಂತಂದಾಗ ಹೀರೋ ವಿಲನ್ ಇರಲೇಬೇಕು. ಆ ಕಾನ್ಫ್ಲಿಕ್ಟ್ ಇಲ್ಲಿ ಹೇಗಿರುತ್ತೆ, ಅದಕ್ಕೆ ಸಪೋರ್ಟಿವ್ ಆಗಿ ಬೇರೆ ಕ್ಯಾರೆಕ್ಟರ್ಸ್ಗಳು ಏನು ಇನ್ಪುಟ್ಗಳನ್ನ ಕೊಡ್ತಾರೆ, ಇದೆಲ್ಲ ನೋಡಬೇಕು ಅಂದರೆ ಥಿಯೇಟರ್ಗೆ ಬರೋ ತನಕ ಕಾಯಬೇಕು. ಬೇಸಿಕಲಿ ಇದೊಂದು ಪ್ಯಾನ್ ಇಂಡಿಯನ್ ಮೂವಿ, ಆದರೆ ಮಲಯಾಳಂ ಬಿಟ್ಟು ಕನ್ನಡ, ತಮಿಳ್, ತೆಲುಗು, ಹಿಂದಿಲಿ ಬರ್ತಾ ಇದೆ. ಒರಿಜಿನಲಿ ಇದೊಂದು Telugu movie ಆಗಿರುತ್ತೆ. ಚಿರಂಜೀವಿ ಅವರು ಈ ಟ್ರೇಲರ್ನ ಲಾಂಚ್ ಮಾಡಿದ್ರು ಒಂದು ವಾರದ ಹಿಂದೆ. ಆ ಒಂದು ಟೆನ್ಷನ್ನ ಬಿಲ್ಡ್ ಮಾಡೋದ್ರಲ್ಲಿ ಸಕ್ಸಸ್ ಆಗುತ್ತೆ ಈ ಟ್ರೇಲರ್. ಆದರೂ ಇಷ್ಟೆಲ್ಲ ಇದ್ದರೂ ಒಂದು ಟ್ರೇಲರ್ ಅಂತಂದಾಗ ಆ ಒಂದು ರಿಚ್ನೆಸ್ ಸ್ಕ್ರೀನ್ ಮೇಲೆ ಕಾಣಿಸೋದ್ರಲ್ಲಿ ಎಲ್ಲೋ ಮಿಸ್ ಹೊಡಿತಿದ್ಯಾ ಅನ್ನೋ ಫೀಲ್ ಬಂತು ಈ ಟ್ರೇಲರ್ ನೋಡಿದಾಗ. daali dhananjay ಅವರು ಇಲ್ಲಷ್ಟೇ ಅಲ್ಲದೆ ಬೇರೆ ಕಡೆನೂ ಹೋಗಿ ಪಾತ್ರಗಳನ್ನ ಮಾಡ್ದಿರೋದು ಖುಷಿಯಾಯಿತು. ಇನ್ನು ಈ ಟ್ರೇಲರ್ ನೋಡಿದರೆ ನಿಮ್ಗೆ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಇನ್ನು ಔಟ್ ಆಫ್ the box ಮಾತಾಡೋದಾದರೆ ಕೆಲವರು ಅಪ್ಡೇಟ್ಗಳನ್ನ ಅಪ್ಡೇಟ್ ಅಂತಲೇ ಕೊಡ್ತಾರೆ, ಅಂದರೆ ಅದಕ್ಕೊಂದು ಅರ್ಥ ಇರುತ್ತೆ. For example Kantara chapter one, ಇವರು ರಿಲೀಸ್ ಡೇಟ್ನ ಅನೌನ್ಸ್ ಮಾಡಿಕೊಂಡ್ರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬರ್ತಾ ಇದೆ ಈ ಡೇಟಲ್ಲಿ ಅಂತ. ಎಲ್ಲ ಕರೆಕ್ಟಾಗಿ ಆದರೆ ಆ ಡೇಟಲ್ಲಿ ಬರುತ್ತೆ ಪಕ್ಕ. ಆದರೆ ಇನ್ನು ಕೆಲವರು ಬೇಡದಿರೋ ಅಪ್ಡೇಟ್ಗಳನ್ನ ಅಪ್ಡೇಟ್ ಅಂತ ಕೊಡ್ತಾರೆ. ಅದು ಜನಕ್ಕೆ ಮ್ಯಾಟ್ರ್ ಆಗುತ್ತಾ ಅನ್ನೋದು ಯೋಚನೆ ಮಾಡದೆ ಅದನ್ನು ಬಿಗ್ ಅಪ್ಡೇಟ್ ಅಂತ ಹೇಳಿ ಕೊಡ್ತಾರಲ್ಲ, ಇದ್ರ ಬಗ್ಗೆ ನಿಮ್ಗೆ ಹೇಗನ್ಸುತ್ತೆ ಕಮೆಂಟ್ ಮಾಡಿ. ಹಾಗಾದರೆ ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವೀಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.
ಕೆಪಾಸಿಟಿ ಅಂದ್ರೆ ಏನು ಅಂತ ನಾಳೆ ನಿಂಗೆ ಗೊತ್ತಾಗುತ್ತೆ.